ಯಲಹಂಕ ಕ್ಷೇತ್ರದ ಬಿಜೆಪಿ ಮುಖಂಡರು, ಸಿಂಗನಾಯಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರಾದ ಶ್ರೀ ಶಿವಾನಂದ ಸಿ ಅವರ ಜನ್ಮದಿನದ ಪ್ರಯುಕ್ತ ಅವರ ಸ್ವಗ್ರಾಮ ಸಿಂಗನಾಯಕನಹಳ್ಳಿಯಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಶಿವಾನಂದ ಅವರಿಗೆ ಸನ್ಮಾನಿಸಿ ಜನ್ಮದಿನದ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಬಿಜೆಪಿ ಮುಖಂಡರಾದ Dibbur Jayanna, S N Rajanna, D G Appayyanna, Vishwanathapura Manjunath, Satish Kadatanamale, T Munireddy, S G Narasimhamurthy, Itgalpura Mohan, S G Prashanth Reddy, S R Janardhan, Murari Ramu, D Hemanth Kumar, Munidasappa, V Pavan Kumar, Kakolu Munesh, doctor Shashikumar, Avalahalli Keshavamurthy, Timmarayigowda, Munegowda, Koluvarayanahalli Manjunath, Vasanth Arkere, Govindaraju, Naveen Thambi, Sadenahalli Prakash Gowda ಸೇರಿದಂತೆ ಶಿವಾನಂದ ಅವರ ಕುಟುಂಬ ವರ್ಗದವರಿದ್ದು ಜನ್ಮದಿನದ ಶುಭ ಹಾರೈಸಿದರು.
ಅವರ ಇಡೀ ಕುಟುಂಬ ಕೂಡ ನಮಗೆ ಬಾಲ್ಯದಿಂದ ಕೂಡ ನಮ್ಮ ಜೊತೆಯಲ್ಲಿದ್ದು ಸಂಘಟನೆಗೆ ಪೂರಕವಾಗಿರ್ತಕ್ಕಂಥವ್ರು, ಅವ್ರಿಗೆ ಒಳ್ಳೆಯದಾಗಲಿ. ಸೊ ಎರಡನೇದು, ಸನ್ಮಾನ್ಯ ದೇಶದ ನೆಚ್ಚಿನ ಪ್ರಧಾನಿಗಳಂತ ನರೇಂದ್ರ ಮೋದಿಯವರು ಇವತ್ತು ಮೆಟ್ರೋ ಉದ್ಘಾಟನೆಗೋಸ್ಕರ ಬೆಂಗಳೂರು ಸೌತ್ ಆ ಕಡೆಗೆ ಬರ್ತಾ ಇದ್ದಾರೆ. ನಿನ್ನೆ ಕೂಡ ಪೂರ್ವಭಾವಿ ಸಭೆ ಕೂಡ ಆಗಿದೆ. ಸುಮಾರು ನಲವತ್ತೈವತ್ತು ಸಾವಿರ ಜನಗಳನ್ನು ಸೇರಿಸಿ ಅವರಿಗೆ ಇವತ್ತು ನಮಗೇನು ಮೆಟ್ರೋ ಬೆಂಗಳೂರಿಗೆ ವ್ಯಾಪಕವಾಗಿ ಸಂಪರ್ಕ ಜಾಲವನ್ನು ಕೊಟ್ಟಿದ್ದಾರೆ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೀವಿ. ಅದಕ್ಕೆಲ್ಲ ತಯಾರಿಗಳನ್ನು ಕೂಡ ಮಾಡ್ತಾ ಇದೆ. ರಾಜ್ಯ ಸರ್ಕಾರ ಕೂಡ ಪೂರಕವಾಗಿ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಇದು ಅಭಿವೃದ್ಧಿ ವಿಚಾರದಲ್ಲಿ ಯಾವುದೋ ರಾಜಕೀಯವನ್ನು ಮಾಡೋಂಥ ಅವಶ್ಯಕತೆ ಇಲ್ಲ. ಸೊ ನಾವೆಲ್ಲ ಕೂಡ ಅವತ್ತು ಹೋಗ್ತಾ ಇದ್ದೀವಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಬೆಂಗಳೂರಿನ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಅವತ್ತು ಇಟ್ಕೊಂಡಿದ್ದೀವಿ.